ನೋಡಿ ಬಂಧುಗಳೇ, ಇದು ನಮ್ಮ ಬೆಂಗಳೂರಿನಲ್ಲಿ ಇರುವಂಥ ಒಂದು ಪ್ರತಿಷ್ಠಿತವಾದ ಏರಿಯಾ. ಇದು ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಉದ್ಯಾನವನ, ಇಸ್ರೋ ಬಡಾವಣೆ, ward number one eighty one. ಇದು B B M P Bengaluru ಮಹಾನಗರ ಪಾಲಿಕೆಯ ಪಾರ್ಕ್ ಇದು. ನೋಡಿ, ಇಲ್ಲಿ ಇವತ್ತು ನಾವು ನಮ್ಮ ಆರೋಗ್ಯ ಪರಿಸರ ಕಾಪಾಡಿಕೊಳ್ಳೋದಕ್ಕೆ ಯಾವುದಕ್ಕೆ ಮೊರೆ ಹೋಗ್ತೀವಿ ಅಂತಂದರೆ ಮರಗಳು, ನಮ್ಮ ಪರಿಸರ, ಗಿಡ ಮರ ಇದ್ದರೆ ನಮ್ಮ ಪರಿಸರ ಚೆನ್ನಾಗಿರುತ್ತೆ ಅಂತ ನಿಮಗೂ ಗೊತ್ತು, ನನಗೂ ಗೊತ್ತು, ಪ್ರತಿಯೊಬ್ಬರಿಗೂ ಗೊತ್ತಿದೆ. ಅಂಥ ಗಿಡ ಮರನ ಇಲ್ಲೊಬ್ಬರು ಕಿಡಿಗೇಡಿ ಏನು ಮಾಡಿದ್ದಾರೆ ನೋಡಿ, ಇಲ್ಲಿ ಈ ಮರಕ್ಕೆ ಈ ಮರಕ್ಕೆ ಅವನ ಬದುಕೋಕ್ಕೋಸ್ಕರ ಈ ಮರನ ಹಾಳು ಮಾಡಿ ಇಟ್ಟಿದ್ದಾರೆ. ಯಾರು ಅಂತ ಗೊತ್ತಿಲ್ಲ, ಪುಣ್ಯಾತ್ಮ ಯಾರು ಅಂತ ಗೊತ್ತಿಲ್ಲ, ಪುಣ್ಯಾತ್ಮ ಇದೆಯೋ ಇಲ್ವೋ ಗೊತ್ತಿಲ್ವೋ ಗೊತ್ತಿಲ್ಲ. ನೋಡಿ, ಮರಕ್ಕೆ ಆಣಿ ಹೊಡೆದು ಪೈಪ್ ಹಾಕಿ ಅದರೊಳಗಡೆಯಿಂದ ಕೇಬಲ್ ಹಾಕ್ಕೊಂಡು ಅವನು ಬದುಕೋಕ್ಕೋಸ್ಕರ ಈ ಮರನ ಹಾಳು ಮಾಡ್ತಿದ್ದಾನೆ. ಇದೆಷ್ಟು ಮಾತ್ರ ಒಳ್ಳೆ ಕೆಲಸ ಹೇಳಿ, ಇದೆಷ್ಟು ಮಾತ್ರ ಸಾಧ್ಯ, ಎಷ್ಟು ಒಳ್ಳೆ ಕೆಲಸ ಇದು. ಇದರಿಂದ ಇದು ನೋಡಿ, ಇಲ್ಲಿಂದ ಪೈಪ್ ಹಾಕ್ಕೊಂಡು ಮರದ ಮೇಲೆ ಬಂದು ಇಲ್ಲಿ ಮಳೆ ಹೊಡೆದು ಅದಕ್ಕೆ ಸ್ಕ್ರೂ ಹಾಕಿ, ತಿರ್ಗಾ ಆ ಪೈಪ್ನ ಮರದ ಮೇಲೆ ತಂದು ಅಲ್ಲೊಂದು ಸ್ಕ್ರೂ ಹಾಕಿ, ನೋಡಿ ಹೇಗೆ ಹೋಗಿದೆ ಅಲ್ವ ಇವರು. ಇವ್ರ ಜೀವನ ಮಾಡಿ ಇವ್ರು ಸಾ ಇವ್ರ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೋಸ್ಕರ ಈ ಮರಗಳನ್ನ ಹಾಳು ಮಾಡೋ ಅಂಥದ್ದು. ಹಾಂ, ಇದು ನಮಗೆ ಒಳ್ಳೆ ಗಾಳಿ, ಒಳ್ಳೆ ಆಮ್ಲಜನಕ ಕೊಡೋವಂಥ ಮರನ ಮರಕ್ಕೆ ಇವ್ರು ಹಾಕಿ ಒಂದು ಸ್ಕ್ರೂ ಹಾಕಿ ಒಂದು ಮಳೆ ಹಾಕಿ ಅದು ಅದಕ್ಕೂ ನೋವಾಗಲ್ವಾ? ಅದು ನಮ್ಮನ್ನು ಕಾಪಾಡ್ತಾ ಇದೆ. ಹಾಂ, ನಮ್ಮನ್ನು ಕಾಪಾಡ್ತಾ ಇರೋದ್ರಿಂದ ನಾವು ಅದನ್ನು ಕಾಪಾಡಬೇಕು ಹೊರತು, ಹಾಂ, ನಮಗೆ ಒಳ್ಳೆ ಒಳ್ಳೆ ಗಾಳಿ ಕೊಡೋವಂಥ ಮರನ, ನಮ್ಮ ಪರಿಸರನ ಚೆನ್ನಾಗಿಟ್ಕೊಳ್ಳೋ ಅಂಥ ನಾನು ನಾವು ಇಟ್ಕೋಬೇಕಾಗಿರೋದು ನಮ್ಮ ಕರ್ತವ್ಯ. ಇಲ್ಲಿ ನೋಡಿದ್ರೆ ವಿರುದ್ಧವಾಗಿ ಯಾರೋ ಅವಿವೇಕಿ ಹಿಂಗೆ ಹೊಡೆದು ನೋಡಿ, ಹಿಂಗೆಲ್ಲ ಅದಕ್ಕೆ ಪೈಪ್ ಹಾಕಿ ಸ್ಕ್ರೂ ಹಾಕಿ ಅದ್ರ ಮೇಲಿಂದ ವೈರ್ ಎತ್ಕೊಂಡು ಅವನ ಹೆಂಡ್ತಿ ಮಕ್ಕಳು ಸಾಕೋದಕ್ಕೋಸ್ಕರ ಈ ಮರನ ಹಾಳು ಮಾಡ್ತಿದ್ದಾನೆ. ನೋಡಿ, ಇಲ್ಲಿ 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 B B M P ಬಿ ಬಿ ಎಂ ಪಿಯ ಶೌಚಾಲಯ ಇದೆ. ಈ ಶೌಚಾಲಯಕ್ಕೆ ಬರೋರು ನೋಡಿ, ಇಲ್ಲೊಬ್ಬ ಯಾರೋ ಮಾಡಿದ್ದಾನೆ, ಮರ ಸು ಮರಕ್ಕೆ ವೈರ್ ಸುತ್ತಿದ್ದಾನೆ. ಆ ವಯರು ಕೆಳಗಡೆ ಇದೆ ನೋಡಿ. ಇಲ್ಲಿ ಯಾರಾದರೂ ಬಂದು ಹೆಣ್ಮಕ್ಳು ಮಕ್ಕಳು ಯಾರಾದ್ರು ಹೋದರೆ ಕತ್ತರಿಸಿ ಹಾಕ್ಕೊಂಡು ಹಾಂ ಕೆಳಗೆ ಬೀಳಬೇಕಾಗುತ್ತೆ ವಯಸ್ಸಾದವ್ರು ಬಂದರೆ. ಹ್ಞೂ ನೋಡಿ, ಇಂಥ ಕೆಲಸ ಮಾಡ್ತಿದ್ದಾರೆ. ದಯವಿಟ್ಟು ಅಧಿಕಾರಿಗಳು, ನಮ್ಮಲ್ಲಿ ಹೊಸ ಮರಗಳಂತೂ ನೆಡೋಕ್ಕಾಗಲ್ಲ, ನೆಟ್ಟರೆ ಬೆಳಗ್ಗೆ ಕಿತ್ತಾಕ್ಬಿಡ್ತೀರ. ಅಟ್ಲೀಸ್ಟು ಇರೋ ಮರಗಳನ್ನಾದರೂ ಕಾಪಾಡ್ಕೊಳ್ಳೋಣ, ನಮ್ಮ ಪರಿಸರನ ಉಳಿಸೋಣ, ನಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋಣ ಅಂತ ಹೇಳ್ತಾ ಅಧಿಕಾರಿಗಳು ಯಾರೇ ಇರಲಿ, ಇದು ಕುಮಾರಸ್ವಾಮಿ ಲೇಔಟು, ಇಸ್ರೋ ಲೇಔಟ್ ಬಡಾವಣೆ, ಒನ್ ಏಯ್ಟಿ ಒನ್ ವಾರ್ಡು, ಅರ್ಥ ಆಯ್ತಾ? ಇದನ್ನು ಕಾಪಾಡಿ. ಅರಣ್ಯ ಇಲಾಖೆಯವರು ದಯವಿಟ್ಟು ಎಚ್ಚೆತ್ಕೊಳ್ಳಿ. ಬಿ ಬಿ ಎಂ ಪಿಯವರು ಅಷ್ಟೇ ಎಚ್ಚೆತ್ಕೊ ಎಚ್ಚೆತ್ಕೊಂಡು ಇವನು ಯಾರು ಅವಿವೇಕಿ ಇವನಿಗೆ ಶಿಕ್ಷೆ ಕೊಡಿ. ಶಿಕ್ಷೆ ಕೊಟ್ಟು ಕರೆಸಿ ಅವನ ಕಡೆಯಿಂದ ಒಂದು ನೂರು ನೂರೈವತ್ತು ಮರ ನಡೆಸಿ ಈ ಸ್ಕೂನ ತೆಗೆಸ್ಬಿಟ್ಟು ದಯವಿಟ್ಟು ಇದನ್ನು ಕಾಪಾಡೋಣ ನಾವೆಲ್ಲ ಸೇರಿಕೊಂಡು ಅಂತ ಹೇಳ್ತಾ ಹೇಳ್ತಾ ಮುಂದಿನ ದಿನಗಳಲ್ಲಿ ತಾವಿದು ತೆಗ್ಸಿರ್ತಿರೋ ತೆಗ್ಸಿರೋಲ್ವ ಅಂತ ನೋಡ್ತೀನಿ. ನೋಡಿ ಮತ್ತೆ ಇದೇ ಥರ ಲೈವ್ ಮಾಡ್ತೀನಿ ನಾನು. ಓಕೆ ಬಂಧುಗಳೇ, ನಮಸ್ಕಾರ.